ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕುಂಭರಾಶಿಯವರೇ, ಇಂದು ನಿಮಗೆ ಹೇಳಲಿರುವ ಸಂದೇಶ ಸಾಮಾನ್ಯ ಭವಿಷ್ಯವಾಣಿ ಅಲ್ಲ. ಇದು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸುವಷ್ಟು ದೊಡ್ಡ ಶಕ್ತಿಯ ದಿನ. ನೀವು ಎಷ್ಟು ವರ್ಷಗಳಿಂದ ಕಾಯ್ತಿದ್ರೋ, ಎಷ್ಟು ವರ್ಷಗಳಿಂದ ನೀವು ಬಯಸಿದ್ರೋ, ಅಷ್ಟೇ ವರ್ಷಗಳಿಂದ ನಿಮ್ಮ ಹೃದಯದಲ್ಲಿದ್ದ ನೋವು, ಕಳವಳ, ನಿರಾಸೆ, ಅನುಮಾನಗಳು ಎಲ್ಲಕ್ಕಿಂತ ಮೇಲಾಗಿ ನಿಮ್ಮ ಮುಂದೆ ಈಗ ನಿಂತಿರುವುದು ಒಂದು ಹೊಸ ಪ್ರಾರಂಭ. ನವೆಂಬರ್ 29 ಮಧ್ಯಾಹ್ನ 1:15, ಈ ಗಂಟೆಯ ನಂತರ ನಿಮ್ಮ ಜೀವನದ ಬಾಗಿಲು ತೆರೆದುಕೊಳ್ಳುವ ಕ್ಷಣ ಶುರುವಾಗ್ತಾ ಇದೆ. ಈ ಕ್ಷಣವನ್ನ ನಿಮ್ಮ ಜಾತಕದಲ್ಲಿ ಅಪರೂಪದ ದೈವ ಪೂರ್ವದ ಒಂದು ಬೆಳಕು ಅಂತ ಕರೆಯಲಾಗುತ್ತೆ. ಈಗಾಗಲೇ ನಿಮ್ಮ ಮನಸ್ಸಿನಲ್ಲಿ ಅನೇಕ ಅನುಮಾನಗಳು ಇರಬಹುದು. ಕೆಲಸದಲ್ಲಿ ಸ್ಥಿರತೆ ಇದೆಯೋ ಇಲ್ವೋ, ಹಣಕಾಸು ಹೇಗಾಗುತ್ತೋ, ಮನೆಯಲ್ಲಿ ಶಾಂತಿ ಯಾವಾಗ ಬರುತ್ತೋ, ಸಂಬಂಧಗಳು ಏಕೆ ಅಸ್ಥಿರ ಆಗ್ತಾ ಇದೆಯೋ, ಎಲ್ಲದರ ಮೇಲೂ ನೀವೇ ಹುಡುಕ್ತಿದ್ದ ಉತ್ತರಗಳು ಇಂದು ನಿಮ್ಮ ಕಡೆ ನಡೆದುಕೊಂಡು ಬರ್ತಾ ಇದೆ. ಇದೊಂದು ಸಾಮಾನ್ಯ ಶುಭ ದಿನ ಮಾತ್ರ ಅಲ್ಲ. ಶನಿ, ಗುರು, ರಾಹುಗಳ ಸ್ಥಳಾಂತರ, ಚಲನೆ ಮತ್ತು ನಕ್ಷತ್ರದ ಬದಲಾವಣೆಗಳು ಈ ರೀತಿ ಸೇರಿಕೊಂಡಾಗ ಕುಂಭರಾಶಿ ಮೇಲೆ ಬರುವ ಈ ಸಮಯ ಅಪರೂಪದ ಯೋಗವನ್ನ ಸೃಷ್ಟಿಸುತ್ತೆ. ಈ ಯೋಗದ ಕಾರಣದಿಂದ ನಿಮ್ಮ ಜೀವನದಲ್ಲಿ ದೀರ್ಘಕಾಲದಿಂದ ಇನ್ನು ಸಿಲುಕಿರುವ ಅಡಚಣೆಗಳು ಒಂದು ನಿಮಿಷದಲ್ಲಿ ತೆರೆಯುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಇದ್ದವರು ಹಲವು ವರ್ಷಗಳಿಂದ ಬಡ್ತಿಗಾಗಿ ಕಾಯ್ತಾ ಇದ್ರೆ ಅದಕ್ಕೆ ಬಾಗಿಲು ತೆರೆಯಬಹುದು. ನಿಮ್ಮ ಪರಿಶ್ರಮಕ್ಕೆ ಈಗ ಒಬ್ಬರು ಮಾತ್ರವಲ್ಲ, ಹಲವರು ಗಮನ ಕೊಡುವರು. ಮೇಲಾಧಿಕಾರಿಗಳ ದೃಷ್ಟಿಯಲ್ಲಿ ನಿಮ್ಮ ಹೆಸರು ಬೆಳಗುವ ಸಮಯ ಇದು. ಇನ್ನು ತಂಡದವರಿಂದ ನೀವು ಪಡೆದ ಕಳವಳ, ಕೀಳು ಮಟ್ಟದ ಮಾತು ಅಥವಾ ಅನ್ಯಾಯ ಈಗ ಮರುಕಳಿಸೋದಿಲ್ಲ. ನಿಮ್ಮ ಮಾತುಗಳಿಗೆ ತೂಕ ಬರುತ್ತೆ, ಕೆಲಸಕ್ಕೆ ಗೌರವ ಬರುತ್ತೆ, ಹೊಣೆಗಾರಿಕೆ ಹೆಚ್ಚಾಗುತ್ತೆ. ವ್ಯವಹಾರ ಮಾಡುವ ಕುಂಭರಾಶಿಯವರು ಇದುವರೆಗೂ ಮಾಡಿಕೊಂಡಿದ್ದ ಪ್ರಯತ್ನಗಳಿಗೆ ಕೇವಲ ನಷ್ಟ ಅಥವಾ ಸಮತೋಲನ ಮಾತ್ರ ಸಿಕ್ಕಿದ್ರೆ ಈಗ ಅದೇ ಪ್ರಯತ್ನ ಲಾಭದ ರೂಪದಲ್ಲಿ ನಿಮ್ಮ ಕಡೆ ಬರ್ತಾ ಇದೆ. ಹೊಸ ಗ್ರಾಹಕ, ಹೊಸ ವ್ಯಾಪಾರ, ಹೊಸ ಒಪ್ಪಂದ, ವಿದೇಶ ಸಂಪರ್ಕ ಅಥವಾ ಆನ್ಲೈನ್ ಮಾರ್ಕೆಟ್ನಲ್ಲಿ ಹೊಸ ಉತ್ಸಾಹದ ಅವಕಾಶ ಸಿಗಬಹುದು. ನೀವು ನಂಬದವರಿಂದ ಸಹ ಸಹಕಾರ ಬರುವುದು. ಹಣಕಾಸಿನ ವಿಷಯದಲ್ಲಿ ದೈವಯೋಗ ಬಲಗೊಳ್ಳುತ್ತಿರುವ ಸಮಯ ಇದು. ಇನ್ನು ಬಾಕಿಯಾಗಿದ್ದ ಹಣಗಳು ವಾಪಸ್ ಬರಬಹುದು. ನಿಮ್ಮ ಕೈಯಲ್ಲಿ ಹಣದ ಒಂದು ಹರಿವು ಹೆಚ್ಚಾಗುತ್ತೆ. ನಷ್ಟವಾದ ಆಸ್ತಿ ಅಥವಾ ಜಮೀನು ವಿಚಾರಗಳಲ್ಲಿ ಗುರುತಿಸಬಹುದಾದ ಚಲನವಲನ ಬರುತ್ತೆ. ಮನೆ ಖರೀದಿ, ವಾಹನ ಖರೀದಿ, ಬ್ಯಾಂಕ್ ಸಾಲ ಒಪ್ಪಿಗೆ ಇವೆಲ್ಲವೂ ಕೂಡ ಅಡ್ಡಿಯಾಗಿದ್ರೆ ಅಡ್ಡಿಗಳು ಈಗ ತೆರೆಯುವ ಕಾಲ ಇದು.
ಮನೆಯೊಳಗಿನ ಪರಿಸ್ಥಿತಿ ಬಹಳ ಬದಲಾಗುವ ಸಮಯ. ಅನೇಕ ದಿನಗಳಿಂದ ಮನೆಯಲ್ಲಿ ಇದ್ದ ಗಲಾಟೆ, ಕಲಹ, ಮೂಡುಭಂಗ, ಅಭಿಪ್ರಾಯ ಭೇದ ಇದರ ಹಿಂದಿನ ಕಾರಣ ನಕ್ಷತ್ರಗಳ ಒತ್ತಡ. ಈಗ ಅದು ತಪ್ಪಿ ಹೋಗ್ತಾ ಇದೆ ಎಂಬ ಸೂಚನೆ ಇದೆ. ದಾಂಪತ್ಯ ಜೀವನದಲ್ಲಿ ಏನಾದರೂ ಮನಸ್ತಾಪ ಇದ್ರೆ ಈಗ ಸೌಹಾರ್ದತೆ ಅನ್ನೋದು ಬರುತ್ತೆ. ಇನ್ನು ಕೆಲವು ಜೋಡಿಗಳಿಗೆ ಸಂತಾನ ಭಾಗ್ಯ ಸಾಧ್ಯತೆ ಇದೆ. ಪ್ರೀತಿಯಲ್ಲಿ ಇದ್ದವರು ದೂರವಾಗಿದ್ದರೆ ಮತ್ತೆ ಒಟ್ಟಾಗುವ ಸಾಧ್ಯತೆ ಹೆಚ್ಚಿದೆ. ಸಂಬಂಧಕ್ಕೆ ಬಲ ಬಂದು ನಂಬಿಕೆ ಮರುಕಳಿಸುತ್ತೆ. ನಿಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತೆ. ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಆದರೆ ದೊಡ್ಡದಾಗಿ ಚಿಂತಿಸಬೇಕಾಗಿಲ್ಲ. ದೇಹಕ್ಕೆ ನೀರು, ಪೋಷಕಾಂಶ ಮತ್ತು ವಿಶ್ರಾಂತಿ ಕೊಟ್ಟರೆ ಸಂಪೂರ್ಣ ಶರೀರ ಪುನಃ ಚೈತನ್ಯ ಕಾಣುತ್ತೆ. ಆದರೆ ವೈದ್ಯರ ಸೂಚನೆಗಳನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಇಂದು ಮಾಡಿದ ದೈವ ಸ್ಮರಣೆ ಅಥವಾ ಪೂಜೆಗಳು ಶತಗುಣ ಫಲ ನೀಡುವ ಸಂಕೇತ. ಇನ್ನು ಮನೆಯಲ್ಲಿ ಧೂಪ ದೀಪ ಬೆಳಗಿದಷ್ಟೇ ಸಾಕು, ಮನಸ್ಸಿನಲ್ಲಿ ಕಳೆ ತಪ್ಪುತ್ತೆ. ನೀವು ಸ್ವಲ್ಪ ಸಮಯ ಧ್ಯಾನ, ಪ್ರಾಣಾಯಾಮ ಇವೆಲ್ಲವೂ ಕೂಡ ಮಾಡೋದ್ರಿಂದ ನಕ್ಷತ್ರಗಳು ನಿಮ್ಮ ಪರವಾಗಿ ಸಂಪೂರ್ಣವಾಗಿ ಚಲಿಸುತ್ತೆ. ಶತ್ರುಗಳು ಇದ್ರೆ ಅವರು ಹಿಂದೆ ಸರಿತಾರೆ. ನಿಮ್ಮ ಹಿಂದೆ ಕೆಟ್ಟ ಮಾತು ಆಡ್ತಾ ಇದ್ದವರು ಮೌನವಾಗಿ ಬಿಡ್ತಾರೆ. ಅಸೂಯೆಯಿಂದ ನಿಮ್ಮನ್ನು ಕಂಡ್ರೆ ಆಗ್ತೇ ಇಲ್ಲ ಅಂತ ಹೇಳ್ತಿರೋರೆಲ್ಲ ನಿಮ್ಮ ಯಶಸ್ಸಿಗೆ ತಲೆಬಾಗ್ತಾರೆ. ವಿದ್ಯಾರ್ಥಿಗಳಿಗೆ ಇದು ಬೃಹತ್ ಆಕರ್ಷಣೆಯ ಸಮಯ. ಏಕಾಗ್ರತೆ ಬಲಗೊಳ್ಳುತ್ತೆ. ಪರೀಕ್ಷೆ ಫಲಿತಾಂಶ ಅನ್ನೋದು ಉತ್ತಮವಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಯಶಸ್ಸಿನ ಸೂಚನೆ ಅನ್ನೋದು ಕಾಣ್ತಾ ಇದೆ. ನಿಮ್ಮ ಜೀವನದಲ್ಲಿ ಹೊಸ ಅದೃಷ್ಟ ಬಾಗಿಲು ತಟ್ಟುವ ಸಮಯ ಮಧ್ಯಾಹ್ನ 1:15 ನಂತರ ಬರುವ ಯಾವುದೇ ಅವಕಾಶವನ್ನ ನೀವು ಮಿಸ್ ಮಾಡ್ಕೊಂಬಕ್ಕೆ ಹೋಗಬೇಡಿ. ಅದು ಕೆಲಸ ಆಗಿರಲಿ, ಫೋನ್ ಕಾಲ್ ಆಗಿರಲಿ, ಮೆಸೇಜ್ ಆಗಿರಲಿ, ಹೊಸ ವ್ಯಕ್ತಿ ಆಗಿರಲಿ, ಅಪ್ರೇಕ್ಷಿತ ಆಹ್ವಾನ ಆಗಿರಲಿ, ಇದೆಲ್ಲಕ್ಕಿಂತ ಹೆಚ್ಚು ಪ್ರಯೋಜನ ನೀಡುವ ದೊಡ್ಡ ಒಂದು ಬೆಳಕಿನ ಆರಂಭ ಇದೇ ದಿನದಿಂದ ನಿಮಗೆ. ಇಂದು ಯಾವುದೇ ಒಂದು ದೊಡ್ಡ ಜಗಳ ತಪ್ಪಿಸಿ ತಾಳ್ಮೆಯಿಂದ ದಿನವನ್ನು ಮುಂದುವರಿಸಿ. ನೀವು ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಜಗಳ ಆಡೋದಕ್ಕೆ ಹೋಗಬೇಡಿ. ಏಕೆಂದರೆ ಈ ಸಮಯ ನಿಮ್ಮದು, ನಿಮ್ಮ ಒಂದು ಪುನರುತ್ಥಾನದ ಶಕ್ತಿ ನಿಮ್ಮದೇ ಆಗಿದೆ. ನಿಮ್ಮ ಕೈಯಲ್ಲಿ ಬರಲಿರುವ ಅವಕಾಶ ನಿಮ್ಮದೇ ಆಗಿದೆ. ನಿಮ್ಮದೇ ಸ್ವಂತ ಭಾಗ್ಯ ನಿಮ್ಮನ್ನ ಹಿಡಿದು ಎತ್ತೋದಕ್ಕೆ ಸಿದ್ಧವಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಇಷ್ಟು ದೊಡ್ಡ ಬೆಳವಣಿಗೆ ಇತ್ತೀಚಿನ ವರ್ಷಗಳಲ್ಲಿ ನಿಮಗೆ ಬಂದಿರಲಿಲ್ಲ. ಎಷ್ಟೊಂದು ಒಂದು ಒಳ್ಳೆ ಯೋಗ ಇದು ಅಂದರೆ ನಿಮಗೆ ಆದಮೇಲೆ ಗೊತ್ತಾಗುತ್ತೆ. ಆದ್ರಿಂದ ಇಂದು ನೀವು ಮಾಡಬೇಕಾಗಿರೋದು ಒಂದೇ ಒಂದು, ಪಾಸಿಟಿವ್ ಆಗಿ ಯೋಚನೆ ಮಾಡಿ, ದೇವರನ್ನ ನೆನೆಸಿ, ಸಾತ್ವಿಕವಾಗಿ ನೀವು ನಡೆದು, ಅವಕಾಶ ಬಂದಾಗ ಧೈರ್ಯದಿಂದ ಕೈ ಎತ್ತಿ ಭಗವಂತನನ್ನ ಸ್ಮರಿಸಿ ಮುನ್ನಡೆಯಿರಿ.
ನಿಮ್ಮ ಬದುಕಿನ ಬದಲಾವಣೆ ಪ್ರಾರಂಭವಾಗುತ್ತೆ. ಕುಂಭರಾಶಿಯವರೇ, ನಿಮಗೆ ಹೃದಯಪೂರ್ವಕವಾಗಿ ಶುಭವಾಗಲಿ. ದೈವ ಸಾನ್ನಿಧ್ಯ ಸದಾ ನಿಮ್ಮೊಂದಿಗೆ ಇರಲಿ. ನಿಮ್ಮ ಜೀವನದ ಹಳೆಯ ಕತ್ತಲೆಯಲ್ಲಿ ಬೆಳಕು ತುಂಬಲಿ ಎಂದು ಹಾರೈಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ನಮ್ಮ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರಿಗೂ, ಕುಂಭರಾಶಿಯವರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.